ಸರ್, ಸುಮಲತಾ ಅವ್ರನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ನಾಯಕರು ನಿಮ್ಮನ್ನು ಟಾರ್ಗೆಟ್ ಮಾಡ್ತಾರೆ. ಕಳೆದ ಚುನಾವಣೆ ಸ್ವಾಭಿಮಾನ ಹೆಸರು ಗೆದ್ರಿ, ಈಗ ನಿಮ್ ಸ್ವಾಭಿಮಾನ ಎಲ್ಲೋಗುತ್ತೆ ಅಂದ್ರೆ ಕುಮಾರಸ್ವಾಮಿ ಹೊರಗಿನವರು, ಈಗ ಸ್ವಾಭಿಮಾನ ಏನ್ ಮಾಡ್ತೀರಿ ನೀವು ಅಂತ.
ಈಗ ರಾಹುಲ್ ಗಾಂಧಿನ ವಯನಾಡಿಗೆ ಕರ್ಕೊಂಬಂದು ನಿಲ್ಲಿಸ್ತಾ ಇಲ್ವ ಕಾಂಗ್ರೆಸ್ನವರು? ಹೊರಗಿನವರು ಒಳಗಿನವರು ಪ್ರಶ್ನೆ ಎಲ್ಲಿದೆ? ಒಬ್ಬ ಕನ್ನಡಿಗನಾಗಿ ರಾಜ್ಯದ ಯಾವುದೇ ಭಾಗದಲ್ಲಾದರೂ ನಿಲ್ತಕ್ಕಂಥದ್ದಕ್ಕೆ ಪ್ರತಿಯೊಬ್ಬ ಕನ್ನಡಿಗರಿಗೆ ಅವಕಾಶಗಳಿದೆ. ಈ ದೇಶದ ಪ್ರಜೆಯಾಗೂ ಸಹ ಈ ದೇಶದ ಯಾವುದೇ ಮೂಲೆಯಲ್ಲಿ ಬೇಕಾದ್ರೂ ನಿಲ್ತಕ್ಕಂಥ ಅವಕಾಶ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಅದರಿಂದ ಹೊರಗಿನವರು ಒಳಗಿನವರು ಪ್ರಶ್ನೆ ಆಗಿದ್ದರೆ ಸಿದ್ದರಾಮಯ್ಯನವರು ಯಾವ ಕಾರಣಕ್ಕೋಸ್ಕರವಾಗಿ ಬಾದಾಮಿಗೆ ಹೋದರು? ಅಲ್ಲಿ ಯಾಕೆ ಹೋಗಿ ಚುನಾವಣೆ ನಿಂತರು? ಹಿಂದೆ ಕೊಪ್ಪಳದಲ್ಲಿ ನಿಂತಿರಲಿಲ್ವ ಸಿದ್ದರಾಮಯ್ಯನವರು ಪಾರ್ಲಿಮೆಂಟಿಗೆ? ಹಾಗೆ ಯಾಕೆ ಹೋಗಿದ್ರು? ಈಗ ನಾನು ಹೊರಗನೋ ಒಳಗನೋನೋ ಅನ್ನೋದನ್ನು ಪ್ರಶ್ನೆ Mandya ಜಿಲ್ಲೆಯ ನನ್ನ ತಂದೆ ತಾಯಂದಿರು, ನಮ್ಮ ಯುವಕರು ತೀರ್ಮಾನ ಮಾಡ್ತಾರೆ.